ಚಾವಾಟ್ರಿ ಹೋರಿ ಸುಮ್ ಕುಂಡ್ಲಿಲ್ಲ ಬಗ್ಲಾಗ ಏನ್ ಮಾಡ್ಲಕ್ಕರ ವಾದ್ಯಾಡ್ಲಕ್ ಚಾಲೂ ಮಾಡ್ತಮ್ಮಾಯ್ತು ವಾದ್ಯಾಡ್ಲಾಕಾಯ್ತು ವಾದ್ಯಾಡ್ಲಾಯ್ತು ವದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ್ಕ ಏನಾಯ್ತು ಈ ಕಣದಾಳ ಲಕ್ಷ್ಮಣನ ದೋತ್ರ ಕಳದ ಅಡಿಯಾಗ ಬಿದ್ದಿತ್ರಿ ಇವ್ ಖಬರ ಇದ್ದಿದ್ದಿಲ್ಲ ದನಗೋಳ ಬಿಡು ಅವ್ರನ ಮುಂಜಾನೆ ಮನ್ಯಾಗ ಒಂದ್ ದಗದಾಗಿತ್ರಿ ಬಚ್ಚಲಾಗ ಏನಾಗಿತ್ತು ದನಗಳು ಬಿಡು ಅಂಸರ್ನ್ಯಾಗ ದೋತ್ರ ಒಂದು ಉಟ್ಟಿದ ಒಳಗೆ ತಣ್ಣಿ ಹಾಕೋದ ಇವು ಮಾರ್ತಿದ್ರಿ ಹ್ಞೂ ಒಳಗೆ ಚಾಟಿನ ಹಾಕಿಲ್ಲವು ಅವ್ರು ಅಂದರು ಏ ಲಕ್ಷ್ಮಣ ಏನತಾರು ಇದು ಹಿಂಗ್ಯಾಕೋ ಅವಾಗ ಏನು ಹೇಳ್ತಾನೆ ನೀವು ಲಕ್ಷ್ಮಣ ಇದು ನನ್ನ ಹೋರಿರಿ ರೀ ದನ ಸಾಕಿದ್ರಿ ಹಹಾ ಏನಾತೋ 10 ದನಸ ದಿನನಿತ್ಯ ಆಡಿವಾಗ ಬಿಟ್ಟುಕೊಂಡು ಹೋಗ್ತಿದ್ದ ಹಹಾ ಒಂದ ದಿವಸ ದನ ಬಿಡಲಕ್ಕೆ ಲೇಟ್ ಹಹಾ ಲೇಟಾತೋ ನನ್ನಂತಕಿ ನನ್ನಂತಕ್ಕೆ ಹೆಣಂತಿ ಬೆರಿಕಿದಳು ಬೇರಿಕಿದ್ದಳು ಅಂದಳು ಏ ದವ್ಳವನ ನೆತ್ತ ನೆಾದೆ ಹೊತ್ತ ನೆತ್ತಿ ಮೇಲೆ ಬಂದದು ಹಹಾ ಇನತನ ದನಗಳ ಬಿಡುವ ಲೇಗಿದಿ ಯಾವಾಗ ಬಿಡ್ತಿ ನೆರಿಹರಿವರೆಲ್ಲ ದನಗಳ ಬಿಟ್ರಲ್ಲ ಅಂತ ಅಕಿ ಹೌದೌದ್ರಿ ಅವಾಗೇ ಒಂದು ಲಕ್ಷ್ಮಣ ಏನ ಆಯ್ತಾಳೆ ಬಿಡುತ್ತಿಲ್ಲ ಅದೇನೋ ದನಗಳು ಬಿಡುದರಾಬಾರ್ದ ಝಳಕ ಮಾಡಿದ ದೋತ್ರ ಒಂದ್ ಉಟ್ಕೊಂಡ ಮೇಲೆ ಮುಂಡ ಒಂದ್ ಹಾಕೊಂಡು ಗಂಡುಗಚ್ಚಿ ಹಾಕೊಂಡು ದನಗಳು ಬಿಟ್ಟುಕೊಂಡು ಅಡಿಯಾಗ ಹಾದ ದನಗಳು ತಗೊಂಡು ಹಾದ ಏನಾಗ ದನಗಳು ಬಿಟ್ಟುಕೊಂಡು ಅಡಿಯಾಗ ಹಾದ ಆ ದನಗಳ ಒಳಗ ಆಕಳ ಒಂದು ತುಂಬಿ ಐಲಾಕಾಗಿತ್ತು ತಮ್ಮ ತುಂಬಿ ಐಲಾಕಾಗಿ ಆಕಳ ಹಾಂಗ ಬಾರ ಒಂದಾಗಿತ್ತು ಆಕಳಿ ಏತ್ರಿ ಅಡವಿಯಾಗ ಆಕಳಿ ಏದ್ ಹೋರಿ ಕಾರನ ಐತ್ರಿ ಅದ ಏ ಹೋರಿನ ಲಕ್ಷ್ಮಣ ಮಾಲಕ್ ಆದ್ನೇ ಐವತ್ತು ಸಾವಿರದ ಹೋರಿ ಹುಟ್ಟಿತ್ತು ಸಾವಿರಕ್ಕೆ ಮಾಲಕ್ ಆದ್ನೇ ಅಂತ ಹೇಳಿ ತಿಳ್ಕೊಂಡ ಏನ್ ಮಾಡ್ದ ಹೋರಿ ದನಿಯಾಗ ಇದ್ದ ಆತಮ ಹೊತ್ತು ಮುಣಗಿತ್ತು ನಾಲ್ಕು ಗಂಟೆ ಅದು ಆತು ದನಗಳು ಬಿಟ್ಟುಕೊಂಡು ಬರ್ಬೇಕಲ್ಲ ನಟ್ಟ ನಡು ಊರಾಗ ಮನಿ ಹೌದೌದ್ರಿ ದನಗಳು ಹೊಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ಹೊಡ್ಕೊಂಡು ಬರ್ತಿದ್ದು ಆ ದನಗಳು ಹೊಡ್ಕೊಂಡು ಬರಬೇಕಾದ್ರೆ ಹೋರಿಕರ ನಡಿಲಕ್ಕೆ ಬರುವ ತಾತು ಏನು ಮಾಡ್ಲಕ್ ಐತದ ಹೆಜ್ಜಿ ಒಗೆದು ಮತ್ತೆ ಬೀಳುದು ಹೆಜ್ಜಿ ಒಗೆದು ಬೀಳುದು ಮಾಡ್ಲಕ್ ಹೌದೌದ್ರಿ ಇದು ಹಿಂಗ ತೆಪ್ಪೆಜ್ಜಿ ಒಗದೋಗದು ಬೀಳಕ್ ಹತ್ತೈತಿ ಇದ್ರ ಸಂಗಾಟ ಆದ್ರ ನಾಯನ ಹೋಗಿ ಮುಟ್ಟತನ ಲೌಕರ ಮನಿಗೆ ಅಂದಿವ ಏನಾತವ ಇದನ್ನ ನಡ್ಸಗೊತ್ತ ಒಯ್ಬಾರ್ದು ಅಂತ ಒಂದು ವಿಚಾರ ಮಾಡಿದ ಏನ್ ವಿಚಾರ ಮಾಡ್ತಾನು ಈ ಹೋರಿಕರ ಒಟ್ಟು ಬಗಲಾಗಿ ಹಿಡ್ಕೊಂಡು ನಾನ ಎತ್ಕೊಂಡ ಒಯ್ಬೇಕಂದ ಎತ್ಕೊಂಡ್ ಒಯ್ಬೇಕಂದ ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ ಬಾಗಲಾಗಿ ಹಿಡದೇ ಹೋರಿ ಚಾವ್ರಿ ನಾಬಾಲಿಕುಮಿಲ್ಲ ಬಗಲಾಗ ಏನ್ ಮಾಡ್ಲಕ್ ಆಯ್ತ ಹೋರಿಕರ ವಾದ್ಯಾಡ್ಲಾಕ ಚಾಲೋ ಮಾಡ್ತಮ್ಮ ಐತು ವಾದ್ಯಾಡ್ಲಾಯ್ತು ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ್ಕ ಏನಾಯ್ತು ಈ ಕಣದಾಳ ಲಕ್ಷ್ಮಣನ ದೋತ್ರ ಕಳೆದ ಅಡಿಯಾಗ ಬಿದ್ದಿತ್ರಿ ಇವ್ ಖಬ್ರ ಇದ್ದಿದ್ದಿಲ್ಲ ಖಬರ ಇಲ್ಲ ಇವ್ ಖಬರ ಇದ್ದಿದಿಲ್ಲ ಆ ದೋತ್ರ ಕಳದ್ರ ಕಳಿವತ್ತೆ ಖರೆ ಏನು ಮಾಡಿದ ದನಗಳು ಬಿಡು ಅಂಸರ್ನ್ಯಾಗ ಮುಂಜಾನೆ ಮನ್ಯಾಗ ಒಂದು ದಗದಾಗಿತ್ತು ರೀ ಬಚ್ಚಲಾಗ ಏನಾಗಿತ್ತು ದನಗಳು ಬಿಡು ಅಂಸರ್ನ್ಯಾಗ ದೋತ್ರ ಒಂದು ಉಟ್ಟಿದ ಒಳಗೆ ಸ್ವಣಿ ಹಾಕೋದ ಇವು ಮಾರ್ತಿದ್ರಿ ಹ್ಞೂ ಒಳಗೆ ಚೈಟಿನ ಹಾಕಿಲ್ಲವು ಆತು ದನಗಳು ಬಿಟ್ಕೊಂಡು ಬಂದ ಏನಾತ ಏನಾಯ್ತು ಅವಾಗ ಹೋರಿಕರ ಬಗಲಾಗ ತಗೊಂಡು ಬಂದ ಆ ಮತ್ತು ನಮ್ಮಲ್ಲಿ ಈ ಹೆಂಗೆ ದೈವದವ್ರು ಕುತಾರೆ ಹಿಂಗೆ ದೈವಿದವ್ರು ಕೂತಿದ್ರೆ ಕಟ್ಟಿ ಕುತ್ಕೊಂಡು ಹೊತ್ತು ಮುಣಗಿ ಸಂಜಾಳೆ ಏನಾದ್ರೂ ಅವ್ರು ಅಂದರು ಇದು ಕಣದಾಳ ಲಕ್ಷ್ಮಣ ನಿನ್ನೆ ನಮ್ಮ ಊರಾಗ ಹಾಡಿಕೆ ಚಂದ ಮಾಡಿ ಹೋಗ್ಯಾತಿ ಓಯ್ ಅಂತ ಚಂದ ಇಂದ್ರೆ ನೋಡ್ತ್ಯಾ ಪಗಲಾಗ ಒಂದು ಹೋರಿ ಐತಿ ಮ್ಯಾಲೆ ಒಂದು ಮುಂಡ ಐತಿ ತೆಳಗ ರೀ ಸಂಬ್ ಹರ ಆಗೈತಿ ನಮ್ಮ ಆಗೈತಿ ಅವ್ರು ಏ ಲಕ್ಷ್ಮಣ ಏನತ್ತಾರು ಇದು ಹಿಂಗ್ಯಾಕೋ ಅವಾಗ ಏನು ಹೇಳ್ತಾ ನೀವು ಲಕ್ಷ್ಮಣ ಇದು ನನ್ನ ಹೋರಿರಿ ರೀ ತಮ್ಮ ಮುಂದ್ ಕೂತು ಹಂಗ ಬಂದ ಹತ್ತು ನಾಲ್ಕು ಮಂದಿ ದೋಸ್ ಗಂಟು ಬಿದ್ರು ನಮ್ಮ ಕಾಜು ಅಣ್ಣನಂತವ್ರ ವಿಜುವಣ್ಣನಂತವ್ರ ರಾಮನ ಅಂತ ಅಮೋಗಿ ಅಮೋಘಿ ಅಂತವ್ರ ಇವ್ರಲ್ಲಾ ಗಂಟು ಬಿದ್ರು ಏನತ್ತಾರ ಅವ್ರಂದ್ರು ಅಲೋ ಲಕ್ಷ್ಮಣ ಇದು ಹಿಂಗ್ಯಾಕೋ ಮ್ಯಾಲರಿ ಬ್ಯಾರ ತೆಳಗ್ರೆ ಇದು ಹಿಂಗ್ಯಾಕೋ ಅಂತ ಕೇಳ್ರ ಏನತ್ತ ನೀವು ಲಕ್ಷ್ಮಣ ಮಾತ ಏ ಇದು ನಾನು ಹೋರೀರಿ ಹೋ ಇವ್ ಬರೀ ಮ್ಯಾಗಿನ ಹೋರಿಗೆ ಐದ್ರಿ ತಾನ ಬಾಗಲ ಹೋರಿ ಅಟ್ಟ ನೋಡಿ ಅಂದ್ರೆ ಈ ಕಡೆ ಹೋರಿ ನೋಡಲ್ಲ ಈ ತಾಯಿಗಿನ ಹೋರಿ ಕಡೆ ಲಕ್ಷ ಇಲ್ಲ ಒಂದ್ ಇದನ್ನ ಈ ಕಡೆ ಬಿಟ್ಟನ್ರಿ ಈ ಕಡೆ ಅವಾಗ ಆತ ತಮ್ಮ ತಿರುಗಾಡ್ಕೊತ ಮನೆಗೆ ಹೋದ ಮನೆಯಾಗ ಒಂದ್ ಹೆಣ್ತಿ ಪದ್ಧತಿ ಇತ್ತು ಅಡವಿಯಾಗಿಂದ ಗಾಂಡ ಬಂದ್ರ ಒಂದ್ ಚೆರಿಗೆ ನೀರ್ ತುಂಬಿ ಕೊಡೋ ಪದ್ಧತಿ ಇತ್ತು ಆಕಿ ಹೆಣ್ತಿ ಆತ ಗಾಂಡ ಬಂದ್ ಒಂದ್ ಚೆರಿಗೆ ನೀರ್ ತುಂಬಕೊಂಡ್ ಬಂದಳ ಬಾಕ್ಲ ಅವಾಗ ಆಕೆ ಇದನ್ನ ತೆಳಗಿ ನಡ್ಕೊಂಡು ಮ್ಯಾಗಿನ ತಕ ನೋಡಿದಳು ತಮ್ಮ ಮೊದಲ ಅಂದಳು ಏನತಾಳು ಅಯ್ಯ ರೀ ಇದ ಅವಾಗ ಏನು ಹೇಳ್ತಾ ನೀವು ಮಾತ ಏ ಇಂದ ಹುಟ್ಟೈತ್ ನೋಡ ನಾನು ಹೋರಿ ಎಟ್ಟ ನೀಟ್ ಐತಿದ್ದೀವ ಹಾಕಿ ಅಂದ್ಲು ಏನ ತಾಳು ಏ ನನ್ ಹಾಟ್ ಯಾಕ ನೀನು ಬಗಲಾನ ಹೋರಿ ಹೋದ ಬೆಂಕಿ ಹಚ್ಚು ನೀನ ಈ ಕಡೆ ನೋಡ್ಕೊ ನಿನ್ನ ಬಾಡ್ಯ ಹೋರಿ ಅವಾಗ ಏನತ್ತ ನೀವು ಲಕ್ಷ್ಮಣ ಅವಾಗ ಅಂತೀವಾನು ಏ ಪಾಟ್ನ ಒಂದು ಪಡಕಿತ ಈಗ ಯಾರು ನೋಡಿರೋ ಸೂತ್ಕೋತ ನಂದಿವಾ ಹ್ಮ್ ಆ ಕಡೆ ಅಲ್ಲ ಡಂಗರ ಹೊಡೆದ್ ಬಂದ್ ಆ ಕಡೆ ಅಲ್ಲ ಹಂಗ ಇದು ಯಾಕಂದ್ರೆ ಇದೆಲ್ಲ ಯೂಟ್ಯೂಬ್ ಚಾನೆಲ್ ಹಳಿದಾಗ್ಯದ ಇದು ಹೇಳಿ ಹೇಳಿ ಯಾಕಂದ್ರೆ ಸುಮ್ಮ ಅದೊಂದು ದೈವದ ಅಪೇಕ್ಷ ಕೇಳಬೇಕು ಅನ್ನೋದು ಇದ್ಯಾನ ಒಂದ್ ಪುರಾಣ ಎಲ್ಲ ಶಾಸ್ತ್ರ ಸ್ವಂತ ಕಲ್ಪನೆ ಮಾಡಿ ತಗತಿದ್ರಿ ಅದು ತಮ್ಮ ನನಗ್ರೆ ಎಲ್ಲಿ ಕಲ್ಪನೆ ಬರ್ತಿತ್ತು ನನ್ನ ಮನಿ ಹೊರಗೆ ಕೂತಿದ್ನಿ ತಮ್ಮ ಏನೋ ಒಂದ್ ಹುಡುಗ ಆಡುಗಳು ಬಿಟ್ಕೊಂಡು ಹೊಂಟಿತ್ತು ಮ್ಯಾಗ ಒಂದ್ ಬಟ್ಟ ಅರಿ ಬಿದ್ದಿದಿಲ್ಲ ಅದಕ್ಕೆ ಇವನು ತಂದು ಜೋಡಿಸಿದ್ರೆ ಹೆಂಗ ಆತತಿ ಕಟ್ಟಿ ಮಾತಾಡ್ಕೊಡೋದಕ್ಕೆ ಕುಡದಿಂಗ್ ಆಗಿ ಬಿಟ್ಟದ ನೋಡ್ರಿ